ಸಂವಿಧಾನವನ್ನ ದುರ್ಬಲಗೊಳಿಸಿದವರು ಯಾರು? ಸಂವಿಧಾನವನ್ನ ಸಬಲಗೊಳಿಸಿದವರು ಯಾರು? ಸುಳ್ಳು ಊರೆಲ್ಲ ಸುತ್ಕೊ ಬರೋವರಿಗೆ ಸತ್ಯ ವಸ್ತುಲು ದಾಟಿರ್ಲಿಲ್ವಂತೆ. ಐವತ್ತೊಂದರಲ್ಲೇನೆ ಸಂವಿಧಾನಕ್ಕೆ ಮೊದಲನೇ ತಿದ್ದುಪಡಿ ತಂದ್ರು. ಏನದು? ಇಡೀ ದೇಶವನ್ನ ಎಮರ್ಜೆನ್ಸಿಗೆ ತಳ್ಬಿಟ್ರಲ್ಲ, ಇದನ್ನ ಡೆಮಾಕ್ರಸಿ ಅಂತೀರೋ ಡಿಕ್ಟೇಟರ್ಶಿಪ್ ಅಂತೀರೋ? ಆರ್ಟಿಕಲ್ ತ್ರೀ ಫಿಫ್ಟಿ ಸಿಕ್ಸ್ ಅನ್ನ ಬಳಸ್ಕೊಂಡು ತೊಂಬತ್ತು ರಾಜ್ಯ ಸರ್ಕಾರಗಳನ್ನ ಎತ್ತು ಬಿಸಾಕಿದ್ದಾರೆ. ಇವರು ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತಾರೆ. ಇಡೀ ದೇಶದ ಜನರನ್ನ ಕತ್ಲೆಗೆ ತಳ್ಳಿ ತನ್ನ ಸ್ಥಾನ ಉಳಿಸ್ಕೊಳ್ಳೋರ್ನ ನೀವು ಪ್ರಜಾಪ್ರಭುತ್ವವಾದಿಗಳು ಅಂತೀರಾ? ಈ ತಿದ್ದುಪಡಿಗಳು ಇಟ್ಕೊಂಡು ಕಾಂಗ್ರೆಸ್ ಏನಾದರೂ ಅಧಿಕಾರಕ್ಕೆ ಬಂದಿದ್ರೆ our country would have become another Pakistan.
ಆಡಳಿತಾತ್ಮಕವಾಗಿ ಮಾಡ್ತಾ ಇದ್ದಾರೆ. ಆದರೆ ರಾಜಕೀಯವಾಗಿ ನಿಮ್ಮ ಮುಂದಿನ ಇದೇ ಆಡಳಿತ, ಇದೇ ರೀತಿಯ ಆಡಳಿತ ಮುಂದುವರಿಬೇಕು ಅಂದ್ರೆ ಸಹಜವಾಗಿ ರಾಜಕೀಯವಾಗಿಯೂ ಸಹ ದಲಿತರಲ್ಲಿ ಒಂದಷ್ಟು ಮನ ಪರಿವರ್ತನೆಗಳಾಗಬೇಕು ಅಥವಾ ಅರಿವು ಮೂಡಬೇಕು ಅನ್ನುವಂಥ ವಿಚಾರಗಳು. ಸೊ ಆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ನಿಮ್ಮ ಮುಂದಿನ ಯೋಜನೆಗಳೇನು?
ಈಗ ನಾವು ನನ್ನ ವೈಯಕ್ತಿಕ ಯೋಜನೆಗಳೇನು ಇಲ್ಲ. ನಾನು ವೈಯಕ್ತಿಕ ಯೋಜನೆ ನೀವು ಹೇಳ್ತಾ ಇದ್ದೀರಲ್ಲ, ಸಮಾಲೋಚನೆ, ಆ ಪ್ರಕ್ರಿಯೆನಲ್ಲಿ ಇದ್ದೀನಿ.
ಓಕೆ ಓಕೆ ಓಕೆ
ಯಾರ್ಯಾರು ಅಸಮಾಧಾನ ಇಟ್ಕೊಂಡಿದ್ದಾರೆ ಅವ್ರ ಜೊತೆ ಖಾಸಗಿಯಾಗಿ ಮಾತಾಡಿ ಸತ್ಯನೇ ಹೇಳ್ತಾ ಇದ್ದೀನಿ, ಇದು ರಿಯಾಲಿಟಿ ಅಂತ ಹೇಳ್ತಾ ಇದ್ದೀನಿ, ಆಕ್ಸೆಪ್ಟ್ ಆಗ್ತಾ ಇದೆ. ಇನ್ನೊಂದು, ನಮ್ಮ ಪಾರ್ಟಿಯ ಮೂಲಕ ನಾವೀಗ ಮಾಡ್ತಾ ಇರೋದೇನು ಅಂತಂದರೆ, ನವೆಂಬರ್ ಇಪ್ಪತ್ತಾರರಿಂದ ಜನವರಿ ಇಪ್ಪತ್ತಾರು ಎರಡು ತಿಂಗಳುಗಳ ಕಾಲ ಸಂವಿಧಾನ ಸನ್ಮಾನ ಅಭಿಯಾನ ಮಾಡ್ತಾ ಇದ್ದೀವಿ. ಸಂವಿಧಾನವನ್ನು ದುರ್ಬಲಗೊಳಿಸಿದವರು ಯಾರು, ಸಂವಿಧಾನವನ್ನು ಸಬಲಗೊಳಿಸಿದವರು ಯಾರು ಅನ್ನೋದನ್ನು ಅಂಕಿ ಅಂಶಗಳ ಸಮೇತ ಸಮಾಜದ ಮುಂದೆ ಇಡ್ತಾ ಇದ್ದೀವಿ.
ಓಕೆ
ಆಯಿತಾ?
ಹ್ಞೂ
ನಮ್ಮ ಸಂವಿಧಾನಕ್ಕೆ ಇಲ್ಲಿವರೆಗೆ ನೂರ ಆರು ತಿದ್ದುಪಡಿಗಳಾಗಿದೆ. ನೂರ ಆರು ತಿದ್ದುಪಡಿಗಳಲ್ಲಿ ಎಪ್ಪತ್ತೈದು ತಿದ್ದುಪಡಿಗಳು ಕಾಂಗ್ರೆಸ್ ಸರ್ಕಾರಗಳು ಮಾಡಿರೋದು. ಬಿ ಜೆ ಪಿ ಸರ್ಕಾರಗಳು ಅಟಲ್ ಬಿಹಾರಿ ವಾಜಪೇಯಿ ಅವ್ರ ಕಾಲದಲ್ಲಿ ಹದಿನಾಲ್ಕು, ನರೇಂದ್ರ ಮೋದಿಜಿಯವ್ರ ಕಾಲದಲ್ಲಿ ಎಂಟು, ಒಟ್ಟು ಇಪ್ಪತ್ತೆರಡು ತಿದ್ದುಪಡಿಗಳಾಗಿದೆ. ಬಿ ಜೆ ಪಿ ಸಂವಿಧಾನ ವಿರೋಧಿ, ಸಂವಿಧಾನ ಬದಲಾಯಿಸ್ಬಿಡ್ತಾರೆ ಅನ್ನುವಂತಹ ಒಂದು ರಾಂಗ್ ಪರ್ಸೆಪ್ಷನ್ನ ಬಿಲ್ಟ್ ಮಾಡ್ತಾ ಇದ್ದಾರಲ್ಲ, ಅವ್ರಿಗೆ
ಬಹುಶಃ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅದು ಬಹಳ ದೊಡ್ಡ ಪರಿಣಾಮ ಬೀರ್ತು ಅನ್ಸುತ್ತೆ.
ಅದು ಪರಿಣಾಮ ಬೀರ್ತು ಪರಿಣಾಮ ಬೀರ್ತು ರಾಂಗ್ ಪರ್ಸೆಪ್ಷನ್.
ಓಕೆ ಹ್ಞೂ ಹ್ಞೂ ಹ್ಞೂ
ನಮ್ಮ ಕನ್ನಡದಲ್ಲಿ ಒಂದು ಗಾದೆ ಇದೆಯಲ್ಲ ಸರ್, ನಮ್ಮ ಕಡೆ ಮೈಸೂರು ಕಡೆ ಮಾತಾಡ್ತೀವಿ, ಗಾದೆ ಏನು ಗೊತ್ತಾ?
ಹ್ಞೂ
ಸುಳ್ಳು ಊರೆಲ್ಲ ಸುತ್ಕೊ ಬರೋವರಿಗೆ ಸತ್ಯ ವಸ್ತುಲು ದಾಟಿರ್ಲಿಲ್ವಂತೆ.
ಹ್ಞೂ ಅದೇ <laughs> ವಾಸ್ತವ ಹಂಗೆ, ಹೌದು.
ವಸ್ತುಲು ದಾಟಿರ್ಲಿಲ್ಲ. ಈಗ ನಾವು ವಸ್ತುಲು ದಾಟಿಸ್ತಾ ಇದ್ದೀವಿ,
ಓಕೆ ಹ್ಞೂ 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 ಹ್ಞೂ
ಸುಳ್ಳಿನ ವಿರುದ್ಧ ಸತ್ಯವನ್ನು ಹೇಳ್ತಾ ಇದ್ದೀವಿ.
ಓಕೆ ಓಕೆ
ಇಪ್ಪತ್ತೆರಡು ತಿದ್ದುಪಡಿಗಳು ಬಿಜೆಪಿ ಸರ್ಕಾರಗಳು ಮಾಡಿದೆಯಲ್ಲ, ಒಂದೂ ಸಂವಿಧಾನ ವಿರೋಧಿ ಇಲ್ಲ, ಒಂದೂ ಮೀಸಲಾತಿ ವಿರೋಧಿ ಅಲ್ಲ, ಒಂದು ದಲಿತ ವಿರೋಧಿ ಅಲ್ಲ. ಇನ್ಸ್ಟೆಡ್ ಇದೆಲ್ಲವೂ ದಲಿತ ಪರವಾದಂಥ ತಿದ್ದುಪಡಿಗಳು ಅಥವಾ ರಾಷ್ಟ್ರ.
ಮೊದಲ ತಿದ್ದುಪಡಿಯೇ ಸಮಾನತೆಯ ವಿರೋಧಿ ಅಲ್ವಾ, ನೆಹರು ಕಾಲದಲ್ಲಾಗಿದ್ದು.
ಎಸ್, ಸೊ ನೆಹರು ಕಾಲದಲ್ಲಿ ಆದ ಮೊದಲನೇ ತಿದ್ದುಪಡಿ.
ಹೌದು.
ಆಮೇಲೆ ನೋಡಿ ಸರ್ ಹೆಂಗೆ ಅದು, ನೆಹರು ಸನ್ಮಾನ್ಯ ಮೊದಲ ಪ್ರಧಾನಿ, ನಾಮಿನೇಟೆಡ್ ಪ್ರೈಮ್ ಮಿನಿಸ್ಟರ್ ಅವರು, ಎಲೆಕ್ಟೆಡ್ ಅಲ್ಲ.
ಹೌದು ಹೌದು ಹೌದು
ಐವತ್ತೊಂದರಲ್ಲೇ ಸಂವಿಧಾನಕ್ಕೆ ಮೊದಲನೇ ತಿದ್ದುಪಡಿ ತಂದರು.
ತಿದ್ದುಪಡಿ ತಂದು.
ಏನದು? ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ನಿಯಂತ್ರಣ ಮಾಡಬೇಕು ಅಂತ.
ಹೌದು, ನಿಂತು
ಮೀಡಿಯಾದವರು, ಈಗ ನಿಮ್ಮ ಥರದ್ದು ಮಾಧ್ಯಮದವರು ಪ್ರೈಮ್ ಮಿನಿಸ್ಟರ್ ವಿರುದ್ಧ ಮಾತಾಡಂಗಿಲ್ಲ ನೋಡಿ, ಅವ್ರ ವಿರುದ್ಧ ಬರೆಯಂಗಿಲ್ಲ, ವಿಮರ್ಶೆನೂ ಮಾಡಂಗಿಲ್ಲ.
ಮಾತಾಡಂಗಿಲ್ಲ. ಹೌದು
ಅದಕ್ಕೆ ಇವ್ರಿಗೆ ರೀಸನಬಲ್ ರಿಸ್ಟ್ರಿಕ್ಷನ್ ಇಡಬೇಕು ಅಂತ ತಿದ್ದುಪಡಿ ಮಾಡಿದ್ರು.
ಹೌದು
ಅದು ಏನು? ನಾಮಿನೇಟೆಡ್ ಪ್ರೈಮ್ ಮಿನಿಸ್ಟರು ಐವತ್ತೊಂದರಲ್ಲಿ.
ಹೌದು.
ಶ್ರೀಮತಿ ಇಂದಿರಾ ಗಾಂಧಿ ಅವ್ರ ಕಾಲದಲ್ಲಂತೂ ಮೂವತ್ತೆಂಟು, ಮೂವತ್ತೊಂಬತ್ತು, ನಲವತ್ತು, ನಲವತ್ತೊಂದು, ನಲವತ್ತೆರಡು ಇಷ್ಟೂ ತಿದ್ದುಪಡಿಗಳು ಇಡೀ ಪ್ರಜಾಪ್ರಭುತ್ವವನ್ನು ದಮನ ಮಾಡುವಂಥ ತಿದ್ದುಪಡಿಗಳು. ಸಂ
ಮತ್ತೆ ಅವರ ಕುಟುಂಬವನ್ನ ಅಥವಾ ಅವರನ್ನ ಉಳಿಸ್ಕೊಳ್ಳೋದಕ್ಕೆ.
ಉಳಿಸ್ಕೊಳ್ಳೋಕ್ಕೆ. ಎಸ್, ಪ್ರಧಾನಮಂತ್ರಿ ಎಪ್ಪತ್ತೊಂದರಲ್ಲಿ ನಡೆದಂಥ ಚುನಾವಣೆಯಲ್ಲಿ ರಾಯ್ಬರೇಲಿನಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಅಕ್ರಮ ಎಸಗಿ ಗೆದ್ದಿದ್ದಾರೆ ಅಂತ ರಾಜನಾರಾಯಣ್ ಕೇಸ್ ಹಾಕಿದ್ದು.
ಹೌದು ಹ್ಮ್
ಕೋರ್ಟಲ್ಲಿ ಪ್ರೂವ್ ಆಗೋಯ್ತು.
ಹೌದು
ಸೊ ಅವರು ಎಂ ಪಿ ಆಗಿ ಗೆದ್ದಿದ್ರಲ್ಲ, ಆ ಸ್ಥಾನ ರದ್ದಾಯಿತು. ಪ್ರಧಾನಮಂತ್ರಿಗೆ ರಾಜೀನಾಮೆ ಕೊಡಬೇಕು, ಮುಂದಿನ ಆರು ವರ್ಷ ಕಂಟೆಸ್ಟ್ ಮಾಡಂಗಿಲ್ಲ, ಆದೇಶ ಆಯಿತು ಅಲಹಾಬಾದ್ ಹೈಕೋರ್ಟು.
ಹೌದು
ಆ ಆದೇಶವನ್ನು ನಲ್ಲಿಫೈ ಮಾಡೋದಕ್ಕೆ ಇಡೀ ದೇಶವನ್ನು ಎಮರ್ಜೆನ್ಸಿಗೆ ತಳ್ಳಿಬಿಟ್ರಲ್ಲ.
ಹೌದು
ಇದನ್ನು ಡೆಮಾಕ್ರಸಿ ಅಂತೀರೋ, ಡಿಕ್ಟೇಟರ್ಶಿಪ್ ಅಂತೀರೋ? ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನರನ್ನ ಜೈಲ್ಗೆ ಹಾಕಿ, ಮಾಧ್ಯಮಗಳ ಬಾಯಿ ಕಟ್ಟಿ, ಜುಡಿಷಿಯರಿನ ತಮ್ಗೆ ಹೆಂಗೆ ಬೇಕೋ ಹಂಗೆ ಬಳಕೆ ಮಾಡಿಕೊಂಡು
ಹ್ಮ್ ಹೌದು
ಮನ್ ತಮ್ಮ ಪ್ರಧಾನಮಂತ್ರಿ ಸ್ಥಾನ ಉಳಿಸ್ಕೊಂಡ್ರಲ್ಲ, ಆ ಥರ ಸಂವಿಧಾನ ವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ ಒಂದು ಕೆಲಸನ ಬಿ ಜೆ ಪಿ ಸರ್ಕಾರ ಮಾಡಿದೆಯಾ? ಇದು ವಾಸ್ತವ. ಎಲ್ಲವೂ ಆನ್ಲೈನಲ್ಲಿದೆ, ನೋಡ್ಬೇಕಿದನ್ನ.
ಹೌದು. ಆಮೇಲೆ ಇನ್ನೊಂದು, ಅಂಬೇಡ್ಕರ್ ಅವರ ಸೋತ ಚುನಾವಣೆ ಏನಿದೆ ಅಲ್ಲಿ ರಿಜೆಕ್ಟೆಡ್ ಮತಗಳೇ ಹೆಚ್ಚಿದ್ವು ಅಂತ ಅಂಬೇಡ್ಕರ್ ಚುನಾವಣಾ ಆಯೋಗಕ್ಕೆ ದೂರು ಕೊಟ್ಟರು ಅನ್ನುವಂಥದ್ದು ಒಂದು ಇದು.
ನಿಜ ಅದು, ನಿಜ.
ಸೊ ಅದು ಆಮೇಲೆ ಏನಾಯಿತು ಅಂತ ಅದು ಯಾರಿಗೂ ಏನು ಗೊತ್ತೇ ಆಗಲಿಲ್ಲ ಅದು.
ಅಷ್ಟೇ ಅದು, ಅಷ್ಟೇ ಅದು. ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ರಾಜಕಾರಣ ಹೆಂಗೆ ಅಂತಂದ್ರೆ, ನಾವು ಏನು ಮಾಡ್ತೀವಿ ಅದು ಕಾನೂನು.
ಹ್ಮ್
ಆರ್ಟಿಕಲ್ ತ್ರೀ ಫಿಫ್ಟಿ ಸಿಕ್ಸ್ ಅನ್ನ ಬಳಸ್ಕೊಂಡು ತೊಂಬತ್ತು ರಾಜ್ಯ ಸರ್ಕಾರಗಳನ್ನು ಎತ್ತು ಬಿಸಾಕಿದ್ದಾರೆ.
ಹೌದು.
ಇವರು ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತಾರೆ. ಆಮೇಲೆ ಇನ್ನೂ ಒಂದು ವಿಶೇಷ ಏನಂದ್ರೆ, ಶ್ರೀಮತಿ ಇಂದಿರಾ ಗಾಂಧಿಯವರು ಎಮರ್ಜೆನ್ಸಿ ಪೀರಿಯಡಲ್ಲಿ ಐದು ವರ್ಷ ಅಲ್ವಾ ಸರ್ ಪಾರ್ಲಿಮೆಂಟ್ದು ಟರ್ಮು, ಆರು ವರ್ಷ ಮಾಡ್ಕೊಂಬಿಟ್ರು.
ಮಾಡಿದ್ರು.
ನಲವತ್ತೆರಡರ ತಿದ್ದುಪಡಿನಲ್ಲಿ ಆರು ವರ್ಷ ಮಾಡ್ಕೊಂಡ್ರು.
ಹೌದು ಹೌದು
ಇದೆಲ್ಲ ಯಾತಿಗೋಸ್ಕರ ಅಂದರೆ ತಮ್ಮ ಸ್ಥಾನ ಉಳಿಸ್ಕೊಳಕ್ಕಷ್ಟೇ. ಇಡೀ ದೇಶದ ಜನರನ್ನ ಕತ್ಲೆಗೆ ತಳ್ಳಿ ತನ್ನ ಸ್ಥಾನ ಉಳಿಸ್ಕೊಳ್ಳೋರ್ನ ನೀವು ಪ್ರಜಾಪ್ರಭುತ್ವವಾದಿಗಳು ಅಂತೀರಾ?
ಹೌದು. ಸಂಸತ್ತು ನಡೀತಾ ಇರಲಿಲ್ಲ, ಕ್ಯಾಬಿನೆಟ್ ಮೀಟಿಂಗ್ ಇಲ್ಲ, ಏನೂ ಇಲ್ಲ.
ಇಲ್ಲ, ಏನಿಲ್ಲ, ಏನಿಲ್ಲ, ಚೇಂಜ್ ಆಗೋಯ್ತು, ಎಲ್ಲನೂ ಚೇಂಜ್ ಮಾಡೋದು.
ಈವನ್ ಪ್ರಿಯಾಂಬಲ್ ಕೂಡ ಅದೇ ಟೈಮಲ್ಲಿ ಚೇಂಜ್ ಆಗೋಯ್ತು, ಎಲ್ಲವೂ ಚೇಂಜ್ ಆಗೋಯ್ತು. ಯಾವುದೇ ಒಂದು ವಾದ ಸಂವಾದ ಏನೂ ಇಲ್ದಲೆ.
ಪುಣ್ಯಕ್ಕೆ ಏನೂ ಇಲ್ಲ. ಪುಣ್ಯಕ್ಕೆ ನಿಮಗೆ ಗೊತ್ತಿರಲಿ ಸರ್, ಎಪ್ಪತ್ತೇಳರಲ್ಲಿ ಜನತಾ ಸರ್ಕಾರ ಬಂತು. ಅದು ಏನು ಸಿಂಪಲ್ ಮೆಜಾರಿಟಿ ಬಂದಿದ್ದು ಜನತಾ ಸರ್ಕಾರ, ಇನ್ನೂರ ಎಂಬತ್ತೇಳೋ ಏನೋ ಸೀಟ್ ತಗೊಂಡಿದ್ದು.
ಹ್ಮ್
ಒಂದು ವೇಳೆ ಈ ತಿದ್ದುಪಡಿ ಮಾಡದ ಎಮರ್ಜೆನ್ಸಿ ತಂದು ಸಂವಿಧಾನಕ್ಕೆ ತಿದ್ದುಪಡಿ ಮಾಡಿದ್ರಲ್ಲ, ಈ ತಿದ್ದುಪಡಿಗಳು ಇಟ್ಕೊಂಡು ಕಾಂಗ್ರೆಸ್ ಏನಾದರೂ ಅಧಿಕಾರಕ್ಕೆ ಬಂದಿದ್ರೆ our country would have become another Pakistan.
ಬಂದ್ಬಿಟ್ಟು ಹೌದು,
I tell you.
ಸತ್ಯ
ಪುಣ್ಯಕ್ಕೆ ಜನತಾ ಸರ್ಕಾರ ಬಂತು. ನಲವತ್ತ್ಮೂರು ನಲವತ್ನಾಲ್ಕನೇ ತಿದ್ದುಪಡಿ ಮಾಡಿ ಇವ್ರು ಏನೇನು ಬದಲಾಯಿಸಿದ್ರು ಸಂವಿಧಾನದಲ್ಲಿ ಎಲ್ಲವನ್ನ ರೀಇನ್ಸ್ಟೇಟ್ ಮಾಡಿದ್ರು. ಸಂವಿಧಾನ ಆಸ್ it is ಉಳ್ಕೊಂಡಿದೆ,
ಉಳ್ಕೊಂತು. ಇವತ್ತು ಸಂವಿಧಾನ ದಿನಾಚರಣೆಯನ್ನು ಕೂಡ ಆಚರಿಸುವಾಗಾಯ್ತು.
ನಡೀತಾ ಇದೆ. ಸೊ ಇದ ಈ ಅಕೇಶನ್ನ ಬಳಸ್ಕೊಂಡು ಸುಳ್ಳು ಊರೆಲ್ಲ ಸುತ್ತಲಿ, ಸತ್ಯ ಮನೆ ಒಳಗಡೆ ಕೂತಿದ್ದೀರಲ್ಲ ಆಚೆ ಬನ್ನಿ, ಹೊಸ್ಲಿಂದ ಆಚೆ ಬಂದು ಜನರ ಹತ್ರ ಹೋಗಿ ಹೇಳಿ ಅಂತ ಹೇಳಿ ಸತ್ಯವನ್ನ ಹೇಳ್ತಾ ಇದ್ದೀವಿ, ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಸಾರ್ತಾ ಇದ್ದೀವಿ.
ಹೌದು ಹೌದು,
ಅದು ಜನ ತೀರ್ಮಾನ ಮಾಡಲಿ.
ಕರೆಕ್ಟ್. ನಾ ಇನ್ನೊಂದು ಪ್ರಶ್ನೆ ಕೊನೆಯದಾಗಿ ಕೇಳಬೇಕು ಅಂತಂದರೆ, ನೀವು ದಲಿತ ಸಂಘಟನೆಯಿಂದ ಆ ಚಳುವಳಿಯಿಂದ ಬಂದವರು, ದಲಿತ ಸಮುದಾಯದಿಂದಲೂ ಬಂದವರು. ಸೊ ದಲಿತರ ಪರವಾಗಿಯೇ ಧ್ವನಿ ಎತ್ಕೊಂಡೇ ನಿಮ್ಮ ಸಾರ್ವಜನಿಕ ಜೀವನದವನ್ನು ಭಾಳಷ್ಟು ಕಳೆದವರು. ಸೊ ಈಗ ನಿಮ್ಗೆ ಅನಿಸ್ತಾ ಇರುತ್ತೆ, ಹೌದಲ್ಲ, ದಲಿತರಲ್ಲಿ ಎಂಥ ಒಂದು ಅರಿವು ಮೂಡಿಸಬೇಕಾದಂಥ ಅವಶ್ಯಕತೆ ಇದೆ ಅಂತ ಅಂತ ಅಂದಾಗ, ಅದೇ ನಿಮ್ಮದೇ ಜನದ ಹತ್ರ ಹೋಗಿ ನೀವು ನೀವು ಆಗ ಆಡ್ತಿದ್ದಂಥ ಮಾತುಗಳಿಗೆ ಬೇರೆ ರೀತಿಯ ಮಾತುಗಳು ಆಡಿದಾಗ ಅದನ್ನು ನಿಮ್ಮದೇ ದಲಿತ ಸಮುದಾಯ ಅದನ್ನು ಹೇಗೆ ಸ್ವೀಕರಿಸ್ತಾ ಇದೆ ಇವಾಗ?
ಕಷ್ಟ ಇದೆ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಒಂದು ವಾಸ್ತವ ಸತ್ಯನ ನಮ್ಮ ಸಮುದಾಯದ ಬುದ್ಧಿಜೀವಿಗಳು, ಬುದ್ಧಿವಂತರು ಅರ್ಥ ಮಾಡ್ಕೋಬೇಕು. ಮನುಷ್ಯ ಹತ್ತು ವರ್ಷದಿಂದ ಹೇಗಿರ್ತಾನೆ ಇವತ್ತು ಹಂಗಿರಲ್ಲ. ಬದಲಾವಣೆ ಜಗದ ನಿಯಮ. ಆದರೆ ಮೂಲ ತತ್ವ ಇದೆಯಲ್ಲ, ನನ್ನ ನಿಲುವುಗಳು, ಮೂಲ ನಿಲುವು, ಆ ಮೂಲ ನಿಲುವೇನೋ ಶೋಷಿತ ಸಮಾಜಗಳನ್ನು ಗುಲಾಮಗಿರಿಯಿಂದ ಬಿಡುಗಡೆ ಮಾಡುವಂಥ ಮೂಲ ತತ್ವ ನಿಲುವು ಏನಿದೆ ಬಾಬಾ ಸಾಹೇಬ್ರದ್ದು, ಆ ನಿಲುವಿಂದ ನಾನು ಒಂದು ಇಂಚು ಆ ಕಡೆ ಈ ಕಡೆ ಹೋಗಲ್ಲ.
ಓಕೆ
ಆದರೆ ಭಾಷೆ ಬದಲಾವಣೆ ಆಗಿದೆ. ಯಾಕೆ ಬದಲಾವಣೆ ಆಗಿದೆ ಅಂತಂದರೆ, ನಾನು ಒಂದು ಸರ್ಕಲಲ್ಲಿ ಕೆಲಸ ಮಾಡ್ತಿದ್ದೆ ದಲಿತ ಚಳುವಳಿನಲ್ಲಿ, ಬಹುಜನ್ ಸಮಾಜ್ ಪಾರ್ಟಿಲಿದ್ದಾಗ ಒಂದು ಸರ್ಕಲಲ್ಲಿ ಕೆಲಸ ಮಾಡ್ತಿದ್ವಿ ನಾವು. ಆದರೆ ಬಿ ಎಸ್ ಪಿಯಿಂದ ಉಚ್ಚಾಟನೆಯಾಗಿ ನಾನು ಬಿ ಜೆ ಪಿಗೆ ಸೇರಿದ ಮೇಲೆ ದೊಡ್ಡ ಸರ್ಕಲ್ಗೆ ಬಂದೆ. ದೊಡ್ಡ ಸರ್ಕಲ್ ಹೆಂಗೆ ಬಿಹೇವ್ ಮಾಡ್ತದೆ ಅನ್ನೋದು ಗೊತ್ತಾಯ್ತು ನನಗೆ.
ಓಕೆ
ಈ ದೊಡ್ಡ ಸರ್ಕಲ್ ನನ್ನ ಸರ್ಕಲ್ ಬಗ್ಗೆ ಇದ್ದಂಥ ಅನುಮಾನಗಳು, ಅಸಹನೆಗಳು ನಿಧಾನವಾಗಿ ಕಡಿಮೆ ಆಗ್ತಾ ಬಂತು.
ಹ್ಞೂ ಹ್ಞೂ ಹ್ಞೂ
ಈ ಪೂರ್ವಾಗ್ರಹ ಪೀಡಿತ ಮನಸ್ಥಿತಿ ಇದೆಯಲ್ಲ, ಆ ಮನಸ್ಥಿತಿಯಿಂದ ಆಚೆ ಬಂತು.
ಪೀಡ್ತದೆ.
ಅರೆ, this is reality, ಇವರು ಒಪ್ಕೋತಾರೆ ನಮ್ಮನ್ನ. ಸೊ ಅದನ್ನು ನಾನು ನಮ್ಮ ಸಮುದಾಯದ ಮುಂದೆ ಹೇಳ್ತಾ ಇದ್ದೀನಿ. ಅಷ್ಟು ಸುಲಭವಾಗಿ ಒಪ್ಪಿಗೆ ಆಗ್ತಾ ಇಲ್ಲ.
ಹ್ಞೂ ಹ್ಞೂ
ಬಟ್ ನಮ್ಮ ಸಮುದಾಯ ಎಮೋಷ್ನಲ್ಲು.
ಹೌದು.
ಸೊ ಹಾಗಾಗಿ ಇವತ್ತಲ್ಲ ನಾಳೆ ನಾನು ಹೇಳೋ ಅಂಥ ಸತ್ಯಗಳೇನಿದೆ ಅದನ್ನು ಒಪ್ಕೋತಾರೆ. ನಾನು ಹೇಳೋದು ಸುಳ್ಳು ಅಂದರೆ ರಿಜೆಕ್ಟ್ ಮಾಡಲಿ. ನಾನು ಹೇಳೋ ಸತ್ಯಗಳು ನಮ್ಮ ಸಮುದಾಯದ ಬಿಡುಗಡೆಗೆ ನಾನು ಏನು ಮಾತಾಡ್ತಾ ಇದ್ದೀನಿ, ಆ ಸತ್ಯಗಳನ್ನ ಇವತ್ತಲ್ಲ ನಾಳೆ ಒಪ್ತಾರೆ ಅನ್ನುವಂಥ ವಿಶ್ವಾಸ ಇದೆ.
ಓಕೆ.
ನಾನು ಕಂಟಿನ್ಯೂ ಮಾಡ್ತೀನಿ ಮಾತಾಡೋದನ್ನು.
ಅಂದರೆ ನೀವೇ ಹೇಳಿದಾಗೆ ಭಾಷೆ ಬದಲಾಗ್ತಾ ಇದೆ, ನೋಟ ಬದಲಾಗಬೇಕಾಗಿದೆ.
ಹೌದು ಹೌದು
ಸೊ ಭಾಷೆ ಮತ್ತು ನೋಟ ಯಾವ ವೇಗದಲ್ಲಿ ಬದಲಾವಣೆ ಆಗಬೇಕೋ ಆ ವೇಗದಲ್ಲಿ ಆಗ್ತಾ ಆಗದೆ ಇರ್ಬೋದು, ಆದರೆ ಬದಲಾವಣೆ ಆಗ್ತಾ ಇರೋದಂತೂ ಸತ್ಯ.
ಆಗುತ್ತೆ ಆಗುತ್ತೆ ಆಗುತ್ತೆ
ಸೊ ಅಂಥ ಬದಲಾವಣೆಗಳು ಮುಂದಿನ ದಿನಗಳಲ್ಲಿ ಇನ್ನಷ್ಟು ವಿಸ್ತೃತವಾದಂತಹ ಬದಲಾವಣೆಗಳಿಗೆ ದಾರಿ ಮಾಡಿಕೊಡುತ್ತೆ ಅನ್ನುವಂಥ ಒಂದು ವಿಶ್ವಾಸ ನಿಮ್ಮದು ಅಂತ ಅನ್ಕೋತೀನಿ.
ಡೆಫಿನೆಟ್ಲಿ ನನಗೆ ನಂಬಿಕೆ ಇದೆ ಸರ್.
ಓಕೆ,
ನಾನೊಬ್ಬ ಬುದ್ಧಿಸ್ಟ್, ನನಗೆ ನಂಬಿಕೆ ಇದೆ. ಬದಲಾವಣೆ ಜಗದ ನಿಯಮ.
ನಿಯಮ.
ಆಲೋಚನಾ ಕ್ರಮನೂ ಬದಲಾಗುತ್ತೆ, ನಡವಳಿಕೆನೂ ಬದಲಾಗುತ್ತೆ, ನೋಟನೂ ಬದಲಾಗುತ್ತೆ. ಇದೆಲ್ಲವೂ ಬದಲಾಗಬೇಕು, ಬದಲಾಗುತ್ತೆ. ಆ ವಿಶ್ವಾಸದ ಮೇಲೆ ನಾನು ಮುನ್ನಡೀತೀನಿ.
ಸೊ ನಿಮ್ಮ ಈ ನಿಮ್ಮ ವಿಶ್ವಾಸ ಹೀಗೆ ಇರಲಿ ಸರ್.
Thank
ನಿಮ್ಮ ವಿಶ್ವಾಸದ ಮುಖಾಂತರ ದಲಿತ ಸಮುದಾಯ ಇರ್ಬೋದು, ಬೇರೆ ಬೇರೆ ಸಮುದಾಯಗಳಿರ್ಬೋದು, ಒಟ್ಟಾರೆ ಭಾರತೀಯ ಸಮಾಜ ಇರ್ಬೋದು, ಒಟ್ಟಾರೆಯಾಗಿ ಈ ರೀತಿ ಅಭಿವೃದ್ಧಿ ಹೊಂದಿ ಒಂದು ವಿಶಾಲ ತಳಹದಿಯ ಮೇಲೆ ನಮ್ಮ ಪ್ರಬುದ್ಧ ಭಾರತವನ್ನು ಕಟ್ಟುವಂಥ ಅಂಬೇಡ್ಕರ್ ಅವರ ಚಿಂತನೆ ಏನಿದೆ ಅದು ಸಾಕಾರಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಸಂದರ್ಶನವನ್ನು ಮುಗಿಸೋದಕ್ಕೆ ನಿಮ್ಮ ಅಪ್ಪಣೆಯನ್ನು ಕೇಳ್ತೇನೆ.
ಹ್ಞೂ ನಾ ನನಗೆ ಮುಗ್ಸೋಕೆ ಮುಗ್ಸೋಕ್ಕಿಂತ ಮೊದಲು ಒಂದು ಮಾತು, ಬಾಬಾ ಸಾಹೇಬ್ರ ಮಾತು ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ ಸರ್.
ಓಕೆ.
ನಾನು ಅವ್ರು ಏನು ಹೇಳ್ತಾರೆ ಪಾರ್ಲಿಮೆಂಟಲ್ಲಿ, ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಡಿಬೇಟ್ಸಲ್ಲಿ ಕನ್ಕ್ಲೂಡಿಂಗಲ್ಲಿ ಹೇಳೋದೇನಂತಂದರೆ, ಅವರು ನೋಡಿ ಮೂಕನಾಯಕನಿಂದ ಶುರುವಾಗಿದ್ದು ಬಾಬಾ ಸಾಹೇಬರು, ಆಮೇಲೆ ಬಹಿಷ್ಕೃತ ಭಾರತಕ್ಕೆ ಬಂದರು, ಜನತಾ ಸಮತಾ ಬಂದರು.
ಹ್ಞೂ ಹ್ಞೂ
ಇದೆಲ್ಲ ನಾಲ್ಕು ಹೆಸರುಗಳು ಹೇಳಿದ್ನಲ್ಲ, ಇದೆಲ್ಲವೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಳವಳಿಗೆ ಬಳಸಿದಂಥ ಪತ್ರಿಕೆಯ ಹೆಸರುಗಳು, ಮಾಧ್ಯಮದ ಹೆಸರುಗಳು.
ಓಕೆ,
ಸೊ ಮೂಕನಾಯಕ, ಬಹಿಷ್ಕೃತ ಭಾರತ, ಜನತಾ, ಸಮತಾ, ಕೊನೆಗೆ ಐವತ್ತೈದರಲ್ಲಿ ಪ್ರಬುದ್ಧ ಭಾರತ.
ಪ್ರಬುದ್ಧ ಭಾರತ. ಸೊ ಆ ನಿಮ್ಗೆ ಅಲ್ಲಿಯೇ ನಿಮಗೆ ಸಿಕ್ಬಿಡ್ತದೆ ಆ ಸರಣಿಯನ್ನ.
ಆಯ್ತಾ? ಎಸ್, ಪ್ರಬುದ್ಧ ಭಾರತಕ್ಕೆ ಬಂದಂಥ ಬಾಬಾ ಸಾಹೇಬರು ಘೋಷಣೆ ಮಾಡಿದ್ದೇನು ಅಂತಂದ್ರೆ, we all must declare that we are Indians firstly and lastly, nothing else.
Correct. Baba ಸಾಹೇಬರ ಈ ರಾಷ್ಟ್ರೀಯವಾದ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಪ್ರಚಲಿತವಾಗುತ್ತೆ ಅನ್ನುವಂಥ ನಿಮ್ಮ ನಂಬಿಕೆ ಈಡೇರಲಿ ಅಂತ ಹೇಳ್ತಾ ಇವತ್ತಿನ ಈ ಸಂವಾದವನ್ನು ಮುಗಿಸ್ತಾ ಇದ್ದೇನೆ.
ಹಾಂ,
ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ.